ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ನಿನ್ನೆ ನನಗೆ ಒಂದು ಆರು ಗಂಟೆ ಮೆಸೇಜ್ ಬಂದಿತ್ತು, ಕೋರ್ಟ್ ಆರ್ಡ್ರ್ ಅಂತೇಳಿ. ಒಂದು ಎಂಟು ವಿಡಿಯೋ ನೀವು ಅನ್ನೋದು ಡಿಲೀಟ್ ಮಾಡಿಲ್ಲ, ನಾವು ಯಾವ ಬೇಕಾದ್ರೂ ಡಿಲೀಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದರು ಅಂತ ಮೇಲ್ ಬಂದಿದೆ. ಮತ್ತು ರಾತ್ರಿ ಹನ್ನೊಂದುವರೆಗೆ ಇನ್ನೊಂದು ಮೇಲ್ ಬಂದಿದೆ, ಕೋರ್ಟ್ ಆರ್ಡ್ರ್ ಅಂತೇಳಿ ನೂರ ಎಂಟು ವಿಡಿಯೋ ಡಿಲೀಟ್ ಮಾಡಿ, ಇಲ್ಲಾಂದ್ರೆ ನಾವು ಮಾಡ್ತಾಯಿದ್ವಿ, ಯಾವಾಗ ಮಾಡ್ತೀವಿ ಗೊತ್ತಿಲ್ಲ. ಹ್ಞೂ ನೋಡಿ ಯಾವ ಥರ ಇದೆ ನಮ್ಮ ಸಮಾಜ. ನೋಡಿ ಸ್ನೇಹಿತರೆ, ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಬಂದಿರತಕ್ಕಂಥದ್ದು ಇದು ಜಾಂಡೋ ಆರ್ಡ್ರ್ ಅಂತೆ, ಎಂಟು ವಿಡಿಯೋ ನೋಡಿದ್ರಲ್ಲ, ಇಷ್ಟೊಂದು ಲಿಂಕು ಕಳಿಸಿದರೆ ಈ ಲಿಂಕ್ ಇರ್ತಕ್ಕಂಥ ವಿಡಿಯೋ ಡಿಲೆಕ್ಟ್ ಆಗ್ತಾವಂತೆ, ಇಲ್ಲ ಡಿಲೆಕ್ಟ್ ಮಾಡ್ಬೇಕಂತ ನಾವು ಮಾಡ್ಬೇಕಂತ, ಇಲ್ಲಾಂದ್ರೆ ಅವರೇ ಅವರೇ ಮಾಡ್ತಾರಂತೆ. ನೋಡಿ, ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಬಂದಿರತಕ್ಕಂಥದ್ದು ಇದು. ನೆಕ್ಸ್ಟ್ ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ಇದು ರಾತ್ರಿ ಹನ್ನೊಂದು ಗಂಟೆಗೆ ಬಂದಿರತಕ್ಕಂಥದ್ದು. ಎಷ್ಟು ವಿಡಿಯೋ ಇದೆ ನೋಡಿರಿ, ಸುಮಾರು ನೂರು ನೂರೈವತ್ತು ವಿಡಿಯೋ ನೋಡಿ, ಲೆಕ್ಕ ಮಾಡ್ಕೊಂಬನ್ನಿ. ಒಂದು ನೂರು ವಿಡಿಯೋ, ಇದೊಂದು ನೂರು, ಅದೊಂದು ಎಂಟು, ನೂರ ಎಂಟು. ಈ ಥರ ಯೂಟ್ಯೂಬರ್ನ ಹಾಳು ಮಾಡ್ತಾ ಇದ್ದಾರೆ. ಅಂದರೆ ಸತ್ಯಾಂಶ ಇಲ್ಲಿ ಬರಬಾರ್ದು ಅಂತೇಳಿ
ಅದು ಲೀಗಲ್ ಲೀಗಲ್ ನೋಟಿಸ್ ಕೆಳಗೆ.
ಲೀಗಲ್ ನೋಟಿಸ್ ಅಂತ ಇದು. ಇದು ಫೇಕ್ ಮೇಲೆ ಏನೋ ಗೊತ್ತಿಲ್ಲ, ಎಲ್ಲಿ ಕರ್ಕೊಂಡು ಹೋಗ್ತಾಯಿದೆ ನೋಡಿ. ನಮ್ಮ ಒಂದು ಸಣ್ಣ ಯೂಟ್ಯೂಬಲ್ಲಿ ನೂರ ಹದಿನಾರು ವಿಡಿಯೋ, ಹೋದ ತಿಂಗಳ ಎಂಟು ವಿಡಿಯೋ, ಇವಾಗ ನೂರ ಹದಿನಾರು ವಿಡಿಯೋ. ಕಾಮನ ಚಡ್ಡಿ ಕಳಿಸ್ತತಾ ಈ ವಿಡಿಯೋ ನೋಡಿ, ಲೆಕ್ಕ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಈ ಚಾನಲ್ ಹೋದರೆ ಇನ್ನೊಂದಾಯಿತು, ಈ ಚಾನಲ್ ಎತ್ತಾಕ್ತಾರಾ ಇಲ್ಲ ಬ್ಲಾಕ್ ಮಾಡ್ತಾರಾ, ಬ್ಲಾಕ್ ಮಾಡಲಿ, ಮತ್ತೊಂದು ಚಾನಲ್ ಓಪನ್ ಮಾಡ್ಕೊಂಬನ. ಇವಾಗೇನು ಸಹಕಾರ ಕೊಟ್ಟಿದ್ರೆ ಇದೇ ಸಹಕಾರ ಕೊಡಿ, ನಾವು ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ. ನಮಗೆಲ್ಲ ಫೋನ್ ಮಾಡಿ ಹೇಳ್ತಾರೆ, ಯಾಕಣ್ಣ ವೀಡಿಯೋ ಹಾಕ್ತಿಲ್ಲ ಅಂತೇಳಿ. ಬೇಸರ ಆಗ್ಬಿಡೋದ್ರಿ, ವೀಡಿಯೋ ಹಾಕಿರೋ ಸಮೇತ ಕೋರ್ಟ ಕೋರ್ಟಿಂದ ಸ್ಟೇ ತರ್ತಾರೆ, ವೀಡಿಯೋನೆಲ್ಲ ಬ್ಲಾಕ್ ಮಾಡಿಸ್ತಾರೆ. ಅಷ್ಟೊಂದು ಪ್ರಭಾವಿಗಳ ಅವರು. ನೋಡಿ ಸ್ನೇಹಿತರೆ, ನೀವೇ ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಇದೇ ಥರ ಸಪೋರ್ಟ್ ಮಾಡಿ, ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ವೀಡಿಯೋ ಹಾಕ್ತಾನೆ ಇರ್ತೀವಿ. Thank you, watch ಮಾಡಿ. ನಾವು ಯಾವುದೇ ಒಂದು ಚಾನಲ್ ಓಪನ್ ಮಾಡೋದು ಜ್ವಾಲಾಮುಖಿನೇ ಅಂತ ಓಪನ್ ಮಾಡೋದು, ಜ್ವಾಲಾಮುಖಿ ಪ್ಲಸ್, ಜ್ವಾಲಾಮುಖಿ ನ್ಯೂಸು, ಜ್ವಾಲಾಮುಖಿ ಎಂಟರ್ಟೈನ್ಮೆಂಟ್, ಒಟ್ಟಿನ ಜ್ವಾಲಾಮುಖಿ ಇದರಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಜ್ವಾಲಾಮುಖಿ ನ್ಯೂಸ್ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಎಂಕರೇಜ್ ಮಾಡಿ. ನೋಡೋಣ ಅವರ ನಾವ ಎಷ್ಟು ಸ್ಟೇ ತರ್ತಾರೆ, ಎಷ್ಟು ವೀಡಿಯೋ ಡಿಲೀಟ್ ಮಾಡ್ತಾರೆ. ಬಟ್ ನಾವು ಮಾತ್ರ ಡಿಲೀಟ್ ಮಾಡೋದಿಲ್ಲ. ನನಗೆ ನಾವು ಬೈ ಹ್ಯಾಂಡ್ ನೋಟಿಸ್ ಬಂದಿಲ್ಲ, ಬೈ ಹ್ಯಾಂಡ್ ನೋಟಿಸ್ ಬಂದಮೇಲೆ ಬಂದು ಬೇಕಾದ್ರೆ ಕೋರ್ಟ್ ಕೋರ್ಟಲ್ಲಿ ಫೈಟ್ ಮಾಡೋಣ, ಅದು ಬರಲಿ. ಅವರಾಗಿ ಅವ್ರ ವೀಡಿಯೋ ಡಿಲೀಟ್ ಮಾಡಿದ್ರೆ ಓಕೆ, ಇಲ್ಲ ಹಂಗಿರ್ತವ ಆದಷ್ಟು ಬೇಗ ನೋಡಿ. ಯಾಕಂದರೆ ಕೋರ್ಟ್ ಆರ್ಡ್ರ್ ಯಾವಾಗ ಬೇಕಾದ್ರೂ ನಾವು ಡಿಲೀಟ್ ಮಾಡ್ತೀವಿ ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿ ಹೋಗಿ ಆ ವಿಡಿಯೋದಲ್ಲಿ ಏನಿದೆ ಅಂತ ನೀವೇ ತಪ್ಪು ಏನಿದೆ ಸರಿ ಏನಿದೆ ನೀವೇ ತಿಳ್ಕೊಳ್ಳಿ. ಅಂದರೆ ನಾನು ಮಾತಾಡ್ತಕ್ಕಂಥದ್ದು ಬರೀ ಧರ್ಮಸ್ಥಳ ಸಂಘದ ಬಗ್ಗೆ ಮತ್ತು ಧರ್ಮಸ್ಥಳ ಗ್ರಾಮದಲ್ಲಿರ್ತಕ್ಕಂಥ ಅನ್ಯಾಯದ ಬಗ್ಗೆನೇ ಮಾತಾಡ್ತಿರೋದು. ಧ್ವನಿ ಎತ್ತದೆ ಸ ತಪ್ಪಾ? ವಾಕ್ ಸ್ವತಂತ್ರ ಇಲ್ವಾ? ಈ ಥರ ಯಾಕೆ ಮಾಡ್ಬೇಕ್ರಿ? ನ್ಯಾಯ ಕೊಡಿಸ್ಬಾರ್ದಾಯ್ತಲ್ಲ.
ನೋಡಿ ಸಮಯ, ನಾವು ಹೇಳೋದಿಷ್ಟೇ, ಅವರಿಗೆ ಚಡ್ಡಿಯಲ್ಲಿ ನರಕ ಶುರುವಾಗಿದೆ, ನಮಗಲ್ಲ. ಸೌಜನ್ಯ ಹೋರಾಟಗಾರರು ಎಷ್ಟು ಚಾನಲ್ ಓಪನ್ ಮಾಡ್ಕೊಂಡ್ರು, ನಮ್ಮ ಸಂತೋಷ್ ಅಣ್ಣಾದರು, ಕೂಡಲ ರಾಂಪೇಜವರು. ಅಲ್ಲ ರೀ, ಯಾಕ್ರಿ ಬ್ಲ್ಯಾಕ್ ಮಾಡಿಸ್ತಾ ಇದ್ದೀರಾ? ಜನಗಳಿಗೆ ತಿಳಿಸೋಂಥ ವಿಚಾರನೇ ನಾವು ತಿಳಿಸ್ತಾ ಇರೋದು. ಅನ್ಯಾಯ ಮಾಡ್ತಕ್ಕಂಥದ್ದು ನೀವು. ನಮ್ಮ ಚಾನಲನ್ನು ಬ್ಲ್ಯಾಕ್ ಮಾಡಿಸೋದು, ನಮ್ಮ ವೀಡಿಯೋನ ಬ್ಲ್ಯಾಕ್ ಮಾಡಿಸೋದು, ಇಂಥದ್ದೇ ಕೆಲಸ ನೀವು ಮಾಡೋದು. ಬರ್ರಿ, ನಾವು ಕೋರ್ಟಿಗೆ ಬರ್ತೀವಿ ಬಹಿರಂಗವಾಗಿ, ನೀವು ಬರ್ರಿ, ನಿಮ್ಮ ರೆಕಾರ್ಡ್ಸ್ ತಗೊಂಡು. ರೆಕಾರ್ಡ್ಸ್ ಇಲ್ಲದೆ ಏನು ಮಾತಾಡಲ್ಲ ರೀ, ಯಾರು ಏನು ಮಾತಾಡಲ್ಲ. ಜನಗಳ ಭಾವನೆಗೆ ಸ್ವಲ್ಪ ಬೆಲೆ ಕೊಡಿ. ಇದೇನು ಸ್ವತಂತ್ರ ಭಾರತನಾ, ಇನ್ನು ಬ್ರಿಟಿಷರ ಕಾಲದಲ್ಲಿ ಇರ್ತಕ್ಕಂಥ ಭಾರತನಾ? ನನಗಂತೂ ಅರ್ಥ ಆಗ್ತಿಲ್ಲ. ಈ ಥರ ಏನು ಹೇಳ್ದೆ ಕೇಳದೆ ಸುಮ್ಮನೆ ವೀಡಿಯೋ ಡಿಲೆಕ್ಟ್ ಮಾಡಿ ಏನ್ರಿ ತಪ್ಪಿದೆ ಅದರಲ್ಲಿ? ಈ ವಿಡಿಯೋ ಸಮೇತ ಇವಾಗ ಮಾತಾಡಿದ ವೀಡಿಯೋ ಸಮೇತ ಅಪ್ಲೋಡ್ ಮಾಡಿ ಸ್ವಲ್ಪ ಹೊತ್ತಿಗೆ ಡಿಲೆಕ್ಟ್ ಆಗುತ್ತೋ ಗೊತ್ತಿಲ್ಲ, ಇದಕ್ಕೂ ಸ್ಟೇ ತರ್ತಾರೋ ಗೊತ್ತಿಲ್ಲ. ನಾವು ಏನ್ರಿ ಮಾತಾಡಿವಿ? ಯಾರನ್ನ ಹೆಸರು ಬಳಸಿದ್ವಾ? ಇಂಥವನೇ ಮಾಡಿದ ಅಂತ ಹೇಳಿದ್ವಾ? ಆ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಧರ್ಮಾಧಿಕಾರಿ ಅಂತಲೇ ಹೇಳಿದಿವ? ಅಂಥವ್ರು ನ್ಯಾಯಯುತವಾಗಿ ನ್ಯಾಯ ಕೊಡಿಸ್ಲಿ. ಅನ್ಯಾಯದ ವಿರುದ್ಧ ಯಾಕೆ ಅನ್ಯಾಯ ಮಾಡ್ತಾಯಿದ್ದೀವಿ ನಾವು? ಅನ್ಯಾಯ ಮಾಡ್ತಕ್ಕಂಥದ್ದು ನೀವಲ್ವಾ? ದಯವಿಟ್ಟು ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ತಪ್ಪು ಯಾರ್ದಿದೆ, ಮುಪ್ಪು ಯಾರ್ದಿದೆ, ಎಲ್ಲರಿಗೂ ಒಂದೇ ಕಾನೂನು. ನಾ ಕಾನೂನಿಗೆ ತಲೆ ಬಾಗಲೇಬೇಕು. ಅವ್ರು ಹೇಳಿದ್ದಾರೆ ನೋಟಿಸ್ ಕಳಿಸ್ತಕ್ಕಂಥ ಲೀಗಲ್ ಕೋ ಇವ್ರು ಹೇಳಿದಾರಂತೆ, ಕೋರ್ಟ್ ಲೀಗಲ್ ಕೋರ್ಟ್ ಅಂತದ್ದು. ಬಟ್ ಅವ್ರು ಡಿಲೆಕ್ಟ್ ಮಾಡೋಕೆ ಅವಕಾಶ ಇದೆ, ಇಲ್ಲಾಂದ್ರೆ ನಾವಾದರೂ ಮಾಡ್ಬೋದು. ನಾವಂತೂ ಡಿಲೆಕ್ಟ್ ಮಾಡಲ್ಲ, ಬೇಕಾದ್ರೆ ನಾವು ಆನ್ಸರ್ ಕೊಡ್ತೀವಿ ಕೋರ್ಟಲ್ಲಿ. ಇಲ್ಲ ಅವರಾಗಿ ಅವ್ರು ಡಿಲೆಕ್ಟ್ ಮಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ನಮ್ಮ ಚಾನಲಿಗೆ ಹೋಗಿ ಆ ವಿಡಿಯೋಗಳನ್ನು ನೋಡಿ, ಇಲ್ಲ ಶೇರ್ ಮಾಡ್ಕೊಳ್ಳಿ, ಇಲ್ಲ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ನಿಮಗೆ ಒಂದು ನಾಲ್ಕು ಜನಕ್ಕೆ ತಲುಪಲಿ. ನಿಮಗೆ ಇಷ್ಟ ಆದರೆ ನಾಲ್ಕು ಜನಕ್ಕೆ ಕಳಿಸಿ. ನಾವು ಅದರಲ್ಲಿ ಯಾವುದೂ ತಪ್ಪು ಮಾತಾಡಿಲ್ಲ, ಏನೂ ಇಲ್ಲ. ನಾವೇನಂದರೆ ಧರ್ಮಸ್ಥಳದಲ್ಲಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆನೇ ಧ್ವನಿ ಎತ್ತಾ ಇರೋದು. ಜಸ್ಟಿಸ್ ಫಾರ್ ಸೌಜನ್ಯ ಅಂದರೆ ಆ ಸೌಜನ್ಯಗೆ ಆಗಿರ್ತಕ್ಕಂಥದ್ದು ಇನ್ನೂ ಒಬ್ಬ ಹೆಣ್ಣು ಮಕ್ಕಳಿಗಾದರೂ ಇನ್ನೂ ಒಂದು ನಮ್ಮನೆ ಫ್ಯಾಮಿಲಿ ಕೂಡ ಬರಬಾರ್ದು ಅಂತೇಳಿ ನಾವು ವೀಡಿಯೋ ಮಾಡಿ ಹಾಕ್ತಾ ಇರೋದು. ಆಡಿಯೋ ಆಡಿಯೋ ಮುಖಾಂತರ ಅವರ ಅಭಿಪ್ರಾಯಗಳನ್ನು ಹೇಳೋದು. ವಾಕ್ ಸ್ವತಂತ್ರನೇ ಇಲ್ವಾ ನಮ್ಮ ದೇಶದಲ್ಲಿ? ಮಾತಾಡಬಾರ್ದಾ? ಮಾತಾಡಿದ್ರೆ ಈ ಥರ ಮಾಡೋದಾ? ನಮ್ಮ ಸ್ನೇಹಿತರೆಲ್ಲ ಹೇಳ್ತಾರೆ, ಸಾರ್ ನಾವು ಇದ್ರ ಪರ ಧ್ವನಿ ಎತ್ತಿ ಧ್ವನಿ ಎತ್ತಿ ಸಾಕಾಗಿದೆ ಸಾರ್, ಯೂಟ್ಯೂಬ್ ಚಾನಲೆಲ್ಲ ನಮ್ಮವೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗೋಗಿದೆ, ಅದಕ್ಕೆ ಅದ್ರ ಬಗ್ಗೆ ಮಾತಾಡೋದೇ ಬೇಡ ಅಂತ ಕೈ ಬಿಟ್ಟಿದ್ದೀವಿ ನಮ್ಗೆ. ದಯವಿಟ್ಟು ಸಾರ್, ನಮ್ಮ ಇದರಲ್ಲಿ ನಮಗೆ ದುಡ್ಡು ಬೇಕಾಗಿಲ್ಲ, ಯೂಟ್ಯೂಬ್ ಕಡೆಯಿಂದ ದುಡ್ಡು ಬೇಕಾಗಿಲ್ಲ, ನಮ್ಗೆ ನಾವು ದುಡ್ಕೊಂಬತ್ತೀವಿ ಅನ್ನೋಕೆ ಮಸ್ತ್ ದಾರಿ ಇದ್ದಾವೆ. ಬಟ್ ಏನದು ನಾಲ್ಕು ಜನಕ್ಕೆ ಅವೇರ್ನೆಸ್ ಮೂಡಿಸ್ಬೇಕಂತೇಳಿ ನಮ್ಮ ಉದ್ದೇಶ ಇರೋದು. ಅದಕ್ಕೆ ಈ ಚಾನಲ್ ಹೋಯ್ತಾ ಇನ್ನೊಂದು ಚಾನಲ್, ಇನ್ನೊಂದು ಚಾನಲ್ ಹೋಯ್ತಾ ಇನ್ನೊಂದು ಚಾನಲ್, ಏನು ನಾವೇ ದುಡ್ಡು ಕೊಟ್ಟೆ ಕೊಂಡ್ಕೋಬೇಕಾಗಿಲ್ಲ ರೀ. ನಮ್ಮದೇನು ಟಿ ವಿ ಮಾಧ್ಯಮದ T V T T V T V nine T ಅಂತಕ್ಕೆ licence ತಗೋಬೇಕಂಬೋದೇನಿಲ್ಲ. ಇದರಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಬೇಕಾದಂಗೆ ಮಾತಾಡ್ಬೋದು. ಅಂದರೆ ಯಾರನ್ನೂ ಬೈಯಂಗಿಲ್ಲ ಹೆಸ್ರು ಹಿಡಿದು. ನಾನು ಯಾರನ್ನೂ ಹೆಸ್ರು ಹಿಡಿದು ಬೈದಿಲ್ಲ. ಅಂದರೆ ಇದನ್ನ ಇದನ್ನೇ ಅರ್ಥ ಮಾಡ್ಕೊಳ್ಳಿ ಜನತೆ, ಕರ್ನಾಟಕ ಜನತೆ ಅರ್ಥ ಮಾಡ್ಕೋಬೇಕು. ವೀಡಿಯೋನ ಯಾಕೆ ಡಿಲೆಕ್ಟ್ ಮಾಡಿಸ್ತಾರೆ, ಯಾಕೆ ಕೋರ್ಟ್ ಸ್ಟೇ ತರ್ತಾರೆ, ಆರಾಮ್ ತೋರಿಸ್ಬೋದಲ್ವಾ? ಸಾಕ್ಷಿ ಸಾಕ್ಷಿ ಸಮೇತ ಪ್ರೂವ್ ಮಾಡೋಕೆ ಬಂದಿದ್ದಾನಲ್ಲ ಅವಯ್ಯ, ನಿನ್ನೆ ಬೆಳ್ತಂಗಡಿಯಲ್ಲಿ ಬಂದಿದ್ದಲ್ಲ, ಯಾಕೆ ಬರಲಿಲ್ಲ ಅಲ್ಲಿ ಪೊಲೀಸ್ನವರು? ಹಾಂ ನೋಡಿ, ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ. ಆ ಸಾಕ್ಷಿ ಇರೋದು ಒಂದೇ ಒಂದು ಜೀವಂತ ಸಾಕ್ಷಿ ಬಂದು ಹೇಳ್ತೀನಿ ನಾನು ಎಲ್ಲಿ ಊತಿದ್ದೆ ಹಣ, ಅದನ್ನ ತೆಗಿ ತೆಗಿ ತೆಗಿಯಕ್ಕೆ ನಾನು ಇನ್ನೂ ಎವಿಡೆನ್ಸ್ ಎಲ್ಲ ತೋರಿಸ್ತೀನಿ ಬರ್ರಿ ಅಂತ ಬಂದರೆ ಆ ವಯ ಗಂಟೆಗಟ್ಟಲೆ ಕಾಯ್ತಾನೆ ಪೂರ ನಿನ್ನೆಲ್ಲ ಕಾದ್ರ ಸಮೇತ ಒಬ್ಬರು ಬಂದಿಲ್ಲ ಅಲ್ಲಿ ಪೊಲೀಸ್ನವರು. ಅವ್ರನ್ನು ತಡೆದಿದ್ದವರು ಯಾರೋ ನಮಗೆ ಗೊತ್ತಿಲ್ಲ, ನೀವೇ ಊಹೆ ಮಾಡಿರಿ. ಇಷ್ಟೊಂದು ಪ್ರಭಾವಿಗಳ ಅವರು. ಈ ಪ್ರಭಾವಕ್ಕೆ ಕಾರಣ ಯಾರು? ನಾವೇ, ಕರ್ನಾಟಕ ಜನತೆ. ಬೆಳೆಸ್ತಿದೀವಲ್ವಾ, S K R D P ಸಂಘ ಅಂತ ಮಾಡ್ಕೊಂಬಂದಿದಾರಲ್ಲ, ಅದಕ್ಕೆಲ್ಲ ಹಾಕ್ತಿದೀವಲ್ಲ ದುಡ್ಡು, ಎಕ್ಸ್ಟ್ರಾ ಎಕ್ಸ್ಟ್ರಾ ಬಡ್ಡಿ ದಂಧೆಗೆಲ್ಲ ಸುರಿತಿದೀವಲ್ಲ, ನಮ್ಮ ರಕ್ತ ಸುರಿಸಿ ದುಡ್ತಕ್ಕಂಥ ದುಡ್ಡೆಲ್ಲ ಅದಕ್ಕೆ ಹಾಕಿದೀವಲ್ಲ, ಅದೇ ದುಡ್ಡಿಂದ ಇದನ್ನೆಲ್ಲ ತಡೆದಿರೋದು. ನಾನು ಎಲ್ಲಿ ಬೇಕಾದ್ರೆ ಹೇಳ್ತೀನಿ ಬೇಕಾದ್ರೆ ನೋಡಿ ಸ್ವಾಮಿ, ನ್ಯಾಯ ಬೇಕು, ನ್ಯಾಯದ ಪರವಾಟ ಹೋರಾಟ ಮಾಡೋಣ. Thank you. ಇದೇ ಥರ ನಮ್ಮ ವೀಡಿಯೋಸ್ ನೋಡ್ತಾ ಇರಿ. ಹಾಗಾದ್ರೆ ಈ ಚಾನಲ್ ಡಿಲೆಕ್ಟ್ ಆಯಿತಾ, ನೆಕ್ಸ್ಟ್ ಚಾನಲ್ ಓಪನ್ ಮಾಡ್ತೀವಿ. ಇದೇ ಥರ ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ, ನಮ್ಮ ದೇಶದ ಜನತೆಗೂ ಪೂರಕ ನಮಸ್ಕಾರಗಳು. ಇದೇ ಥರ ಸಪೋರ್ಟ್ ಮಾಡಿ. Thank you, thank you, thank you.